Hi, welcome to dental awareness series. ಇವತ್ತಿನ ವಿಡಿಯೋದಲ್ಲಿ ನಾನು ಹಲ್ಲು ಕಿತ್ತ ನಂತರ ಏನೇನು ಇನ್ಸ್ಟ್ರಕ್ಷನ್ಸ್ನ ಫಾಲೋ ಮಾಡಬೇಕು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಹಲ್ಲು ತೆಗ್ದಿರೋ ಜಾಗಕ್ಕೆ ಒಂದು ಕಾಟನ್ ಇಟ್ಟಿರ್ತಾರೆ. ಆ ಕಾಟನ್ನ ನೀವು 15ರಿಂದ 30 ನಿಮಿಷ ಅಲ್ಲೇ ಇಟ್ಕೊಂಡ್ಬಿಟ್ಟು ನಂತರ ಅದನ್ನ ತೆಗೆದು ಎಸಿಬೇಕು. ಹಲ್ಲು ತೆಗ್ದಿರೋ ಜಾಗಕ್ಕೆ ಪದೇ ಪದೇ ನಾಲ್ಗೆಯಿಂದ ಮುಟ್ಕೊಳ್ಳೋದಾಗ್ಲಿ ಅಥವಾ ಕೈಯಿಂದ ಮುಟ್ಟೋದಾಗ್ಲಿ ಮಾಡಬಾರ್ದು. ಯಾಕಂದ್ರೆ ಅಲ್ಲಿ ಬ್ಲಡ್ ಕ್ಲಾಟ್ ಆಗ್ತಾ ಇರತ್ತೆ. ಬ್ಲಡ್ ಕ್ಲಾಟ್ ಆಗಿರೋದು ಡಿಸ್ಲಾಡ್ಜ್ ಆಗುತ್ತೆ ಅಥವಾ ಹೀಲ್ ಆಗೋದು ಇನ್ನೂ ತುಂಬಾ ಟೈಮ್ ತಗೊಳುತ್ತೆ. ಆ ಕಾಟನ್ ತೆಗೆದ್ಮೇಲೆ ಒಂದ್ 30 ನಿಮಿಷ ಆದ್ಮೇಲೆ ಏನಾದ್ರು ತಣ್ಣಗಿರೋ ಐಟಮ್ನ ತಗೋಬೇಕು. ತಣ್ಣಗಿರೋದು ಅಂತಂದ್ರೆ ಐಸ್ ಕ್ರೀಮು ಅಥವಾ ಕೋಲ್ಡ್ ಜ್ಯೂಸ್ ತಗೋಬಹುದು. ಜ್ಯೂಸ್ನ ನೀವು ತಗೋತಾ ಸ್ಟ್ರಾ ಹಾಕಿ ಕುಡಿಬಾರ್ದು, ಬದಲಿಗೆ ಲೋಟದಲ್ಲೇ ಕುಡಿಬೇಕು. ಸ್ಟ್ರಾ ಯಾಕೆ ಹಾಕ್ಬಾರ್ದು ಅಂತಂದ್ರೆ, ಅಂತ ನೀವು ಪ್ರೆಷರ್ ಕೊಟ್ಟಾಗ ಮತ್ತೆ ಕ್ಲಾಟ್ ಡಿಸ್ಲಾಡ್ಜ್ ಆಗೋ ಚಾನ್ಸಸ್ ಇರುತ್ತೆ. ಹೀಲ್ ಆಗೋದಕ್ಕೆ ಇನ್ನೂ ತುಂಬಾ ಟೈಮ್ ತಗೊಳುತ್ತೆ. ನೆಕ್ಸ್ಟು ಬಿಸಿ, ಗಟ್ಟಿ, ಖಾರ ನೀವು ಹಲ್ ತೆಗೆದು 24 ಗಂಟೆ ಅವಾಯ್ಡ್ ಮಾಡಿದ್ರೆ ಒಳ್ಳೇದು. ಈ ಬಿಸಿ, ಗಟ್ಟಿ, ಖಾರ ತಿನ್ನೋದ್ರಿಂದ ಆ ಜಾಗಕ್ಕೆ ಇನ್ನೂ ಜಾಸ್ತಿ ಇರಿಟೇಟ್ ಆಗುತ್ತೆ. ಹಲ್ ಕಿತ್ತ 24 ಗಂಟೆ ಜಾಸ್ತಿ ಉಗಿಯೋದಕ್ಕೆ ಹೋಗ್ಬಾರ್ದು, ಬದಲಿಗೆ ಎಂಜಲನ್ನ ನುಂಗೋದಕ್ಕೆ ಪ್ರಯತ್ನ ಪಡಿ. ಕೊಟ್ಟಿರೋ ಮೆಡಿಸಿನ್ ಕರೆಕ್ಟ್ ಟೈಮ್ಗೆ ತಗೋಬೇಕು. ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ಮೆಡಿಸಿನ್ ತಗೊಳ್ಳಿ, ಬೇಗ ಹೀಲ್ ಆಗುತ್ತೆ. ಹಲ್ಲು ಕೀಳೋದಕ್ಕಿಂತ ಮುಂಚೆ ಅನಸ್ತೇಷಿಯಾ ಕೊಟ್ಟಿರೋದ್ರಿಂದ ಹಲ್ಲಿನ ಸುತ್ತಮುತ್ತ ನಂಬಾಗಿರುತ್ತೆ ಅಥವಾ ಮರಗಟ್ಟಿರುತ್ತೆ. ಆ ಮರಗಟ್ಟಿರೋ ಜಾಗನ ಎಷ್ಟು ಜೋರಾಗಿ ಕಚ್ತೀವಿ ಅಂತ ಗೊತ್ತಾಗೋದಿಲ್ಲ. ಆ ನಾಲ್ಗೆ, ತುಟಿ ಅಥವಾ ಕೆನ್ನೆ ಇದೆಲ್ಲ ಕಚ್ಕೊಂಡ್ಬಿಡ್ತಾರೆ ಗೊತ್ತಾಗದೆ ಕೆಲವೊಬ್ರು. ಅನಸ್ತೇಷಿಯಾ ಪವರ್ ಇಳಿದ್ಮೇಲೆ ಅಲ್ಲಿ ಅಲ್ಸರ್ ತರ ಆಗಿರುತ್ತೆ, ಮತ್ತೆ ನೋವು ಬರ್ತಿರುತ್ತೆ. ಅದಕ್ಕೋಸ್ಕರ ಅನಸ್ತೇಷಿಯಾ ಪವರ್ ಇದ್ದಾಗ ಹುಷಾರಾಗಿ ಕೆನ್ನೆ, ತುಟಿ ಅಥವಾ ನಾಲ್ಗೆ ಕಚ್ಚದೆ ಇರೋ ತರ ನೋಡ್ಕೊ. 24 ಅವರ್ಸ್ ಆದ್ಮೇಲೆ ಹಲ್ ಕಿತ್ತ ನಂತರ ಸ್ವಲ್ಪ ಬೆಚ್ಚಗಿರೋ ನೀರು, ಅದಕ್ಕೆ ಉಪ್ಪು ಹಾಕಿ ಚೆನ್ನಾಗಿ ಬಾಯಿ ಮುಕ್ಕಳಿಸ್ಬೇಕು. ಯಾವುದೇ ಕಾರಣಕ್ಕೂ ಧೂಮಪಾನ ಅಥವಾ ಮದ್ಯಪಾನ ಮಾಡಬಾರ್ದು. ಇದು ಮಾಡೋದ್ರಿಂದ ಹಲ್ಲು ಕಿತ್ತ ಜಾಗ ಹೀಲ್ ಆಗೋದಕ್ಕೆ ಇನ್ನೂ ತುಂಬಾ ಟೈಮ್ ತಗೊಳುತ್ತೆ. ಈ ಇನ್ಸ್ಟ್ರಕ್ಷನ್ಸ್ ನ ಫಾಲೋ ಮಾಡೋದ್ರಿಂದ ಹಲ್ಲು ಕಿತ್ತೋ ಜಾಗ ತುಂಬಾ ಬೇಗ ಹೀಲ್ ಆಗುತ್ತೆ. ಧನ್ಯವಾದ.